ಜನರೇ ಎಚ್ಚರ ಎಚ್ಚರ! ಹರಡುತ್ತಿದೆ ನಿಗೂಢ ರೋಗ, 3 ದಿನದಲ್ಲಿ ಉದುರುತ್ತವೆ ತಲೆ ಕೂದಲು. ಕೆಲವು ವರ್ಷಗಳ ಹಿಂದೆ ಕೊರೋನಾ ರೋಗ ದೊಡ್ಡ ಆಘಾತ ನೀಡಿತ್ತು. ಯಾವುದೋ ಮೂಲೆಯಲ್ಲಿನ ನಿಗೂಢ ಕಾಯಿಲೆ ಎಂದುಕೊಂಡಿದ್ದ ಕೋವಿಡ್ ಕಾಲಕ್ರಮೇಣ ನಮ್ಮ ಮನೆಗೆ ಬಂದಿತ್ತು. ಮಾಸ್ಕ್, ಸ್ಯಾನಿಟೈಸರ್, ಲಾಕ್ಡೌನ್ನಂತಹ ಪಾಠವನ್ನು ಕಲಿಸಿತ್ತು. ಇಂದಿಗೂ ಆ ದಿನಗಳು ಸಾಧ್ಯವಿಲ್ಲ. ಇದೀಗ HMPV ವೈರಸ್ನ ಭೀತಿ ಹರಡುತ್ತಿದೆ. ಕೊರೋನಾದಷ್ಟು ಅಲ್ಲ ಎಂದು ಸ್ಪಷ್ಟಪಡಿಸಿದರೂ ಜನರಲ್ಲಿ ಭಯದ ಭಾವನೆ ಮೂಡಿದೆ. ಈ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಆದ News Info Master Kannada ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ಇಂತಹ ವೈರಾಣು ರೋಗಗಳು ನಮ್ಮನ್ನು ಚಿಂತೆಗೀಡು ಮಾಡಿದರೆ ಇನ್ನು ಕೆಲವು ನಿಗೂಢ ಕಾಯಿಲೆಗಳು ಬೇಡವಾದ ಅತಿಥಿಗಳಾಗಿ ವಕ್ಕರಿಸುತ್ತವೆ. ಮಹಾರಾಷ್ಟ್ರದ ಶೇಗಾಂವ್ ಫುಲ್ತಾನದಲ್ಲಿ ಪ್ರತಿಯೊಬ್ಬರು ನಿಗೂಢವಾಗಿ ಕೂದಲು ಉದುರುವಿಕೆ ಅನುಭವಿಸುತ್ತಿರುವುದರಿಂದ ನಿವಾಸಿಗಳು ಭಯಭೀತರಾಗಿದ್ದಾರೆ. ಹೌದು, ಮಹಾರಾಷ್ಟ್ರದ ಶೇಗಾಂವ್ ಫುಲ್ತಾನದಲ್ಲಿ ಅಜ್ಞಾತ ರೋಗ ಹರಡಿದೆ. 3 ದಿನದಲ್ಲಿ ತಲೆಯ ಮೇಲಿನ ಕೂದಲೆಲ್ಲ ಉದುರುವುದರಿಂದ ಈ ಭಾಗದ ಜನರು ಆತಂಕಕ್ಕೆ ಒಳಗಾಗಿದ್ದಾರೆ. ಶೇಗಾಂವ್ ತಾಲೂಕಿನ ಬಂಡಗಾಂವ್, ಕಾಲ್ವಾಡ, ಹಿಂಗಾಣ ಗ್ರಾಮಗಳಲ್ಲಿ ಅಪರಿಚಿತ ವೈರಸ್ ಹರಡಿದ್ದು ಸಮಸ್ಯೆ ಉಂಟಾಗಿದೆ. ಸದ್ಯ ಬಂದಿರುವ ಮಾಹಿತಿ ಪ್ರಕಾರ ಶೇಗಾಂವ್ನ ಹಲವು ಗ್ರಾಮಗಳಲ್ಲಿ ಈ ನಿಗೂಢ ರೋಗ ಕಂಡುಬಂದಿದೆ. ಈ ವೈರಸ್ನಿಂದಾಗಿ ಇಲ್ಲಿ ಅನೇಕ ಜನರು ಕೂದಲು ಉದುರುವಿಕೆಯನ್ನು ಅನುಭವಿಸುತ್ತಿದ್ದಾರೆ. ಮೊದಲು ನೆತ್ತಿ ತುರಿಕೆ, ನಂತರ ಕೂದಲು ಉದುರುವುದು, ಮೂರನೇ ದಿನದಲ್ಲಿ ಎಲ್ಲ ಕೂದಲು ಉದುರುತ್ತದೆ, ಬೋಳು ತಲೆ ಸೃಷ್ಟಿಯಾಗುತ್ತಿದೆ. ಪುರುಷರು ಮತ್ತು ಮಹಿಳೆಯರು ಗಮನಾರ್ಹ ಸಂಖ್ಯೆಯಲ್ಲಿ ತಮ್ಮ ಕೂದಲನ್ನು ಕಳೆದುಕೊಂಡಿದ್ದಾರೆ. ನಿಗೂಢ ವೈರಾಣು ಹರಡುತ್ತಿದ್ದರೂ ಅಧಿಕಾರಿಗಳು ಇತ್ತ ಗಮನ ಹರಿಸದೇ ಇರುವುದರಿಂದ ಭಯ ಮನೆ ಮಾಡಿದೆ. ಈ ಕೂದಲು ಉದುರುವ ಸಮಸ್ಯೆಯಿಂದ ಮುಕ್ತಿ ಪಡೆಯಲು ಹಲವರು ಖಾಸಗಿ ಕ್ಲಿನಿಕ್ಗಳ ಮೊರೆ ಹೋಗುತ್ತಿದ್ದಾರೆ. ಈ ಕುರಿತು ಮಾಹಿತಿ ನೀಡಿದ ಜನರು, ಶಾಂಪೂವಿನಂತಹ ಸಮಸ್ಯೆಗಳು ಕೂದಲು ಉದುರುವಿಕೆಗೆ ಕಾರಣವಾಗಬಹುದು ಎಂದು ಕೇಳಿದ್ದೇವೆ. ಆದರೆ ಈ ಕಾಯಿಲೆ ಇದ್ದಕ್ಕಿದ್ದ ಹಾಗೆ 3 ದಿನಗಳಲ್ಲಿ ತಲೆ ಬೋಳು ಮಾಡುತ್ತಿರುವುದು ಆಘಾತಕಾರಿಯಾಗಿದೆ. ಸರ್ಕಾರ ಹೊಸ ಕ್ರಮಗಳನ್ನು ಕೈಗೊಂಡು ಇದಕ್ಕೆ ಕಾರಣವನ್ನು ಕಂಡುಹಿಡಿಯಬೇಕು ಎಂದು ಮನವಿ ಮಾಡಿದ್ದಾರೆ. ಕೆಲ ಸ್ಥಳೀಯ ರಾಜಕೀಯ ವ್ಯಕ್ತಿಗಳು ಈ ವಿಚಾರವನ್ನು ಸರ್ಕಾರದ ಗಮನಕ್ಕೂ ತಂದಿದ್ದಾರೆ. ಸ್ಥಳೀಯ ಗಾಳಿಯಲ್ಲಿನ ಯಾವುದೇ ರಾಸಾಯನಿಕ ಬದಲಾವಣೆಗಳು ಅಥವಾ ಸ್ಥಳೀಯ ನೀರಿನಲ್ಲಿ ರಾಸಾಯನಿಕ ಬದಲಾವಣೆಗಳು ಈ ಸಮಸ್ಯೆಗೆ ಕಾರಣವಾಗಬಹುದು ಎಂದು ಆರಂಭದಲ್ಲಿ ಹೇಳಲಾಗಿತ್ತು. ಸದ್ಯ ಆ ಪ್ರದೇಶದಲ್ಲಿ ಆರೋಗ್ಯ ಇಲಾಖೆ ತನಿಖೆಯಲ್ಲಿ ತೊಡಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚಿಕೊಳ್ಳಿ. ವಂದನೆ.